ಕಳೆದ 25 ವರ್ಷಗಳಿಂದ ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ತಹಸೀಲ್ದಾರ್ ಆಗಿ ಜನರ ಸೇವೆ ಮಾಡಿದ್ದೇನೆ. ನಿವೃತ್ತಿಯ ನಂತರ ಬಿಎಸ್ಪಿ ಪಕ್ಷದ ಕಾರ್ಯಕರ್ತನಾಗಿ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ. ಸಾರ್ವಜನಿಕ ಸೇವೆಯನ್ನು ಗುರುತಿಸಿ ಪಕ್ಷ ಟಿಕೆಟ್ ನೀಡಿದ್ದು, ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಬೆಂಬಲ ನೀಡಬೇಕಾಗಿ ನಿವೃತ್ತ ತಹಸೀಲ್ದಾರ್ ಮಹದೇವಯ್ಯ ಮನವಿ ಮಾಡಿದ್ದಾರೆ. ನಂಜನಗೂಡಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಬಹುಜನರ ಹಿತವನ್ನು ಬಯಸುವ ಬಿಎಸ್ಪಿಗೆ ರಾಜ್ಯದಲ್ಲಿ ಅವಕಾಶ ಸಿಕ್ಕಿಲ್ಲ. ಸಂವಿಧಾನವನ್ನು ಬದಲಿಸುವುದಾಗಿ ಹೇಳುವ bjp ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಕಲ್ಯಾಣಕ್ಕಾಗಿ ಮೀಸಲಿರಿಸಿದ್ದ ಎಸ್ಸಿಪಿ, ಟಿಎಸ್ಪಿ ಯೋಜನೆಯ 11,000 ಕೋಟಿ ಹಣವನ್ನು congress ತನ್ನ ಭಾಗ್ಯಗಳಿಗಾಗಿ ಬಳಸಿಕೊಂಡು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೆ ಅನ್ಯಾಯ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು. ಇನ್ನು doctor B R Ambedkar ಹೇಳಿದಂತೆ ದೀನದಲಿತರು ಆಳುವ ಸ್ಥಾನದಲ್ಲಿರಬೇಕು, ಆಗ ಮಾತ್ರ ಬಡವರ ಉದ್ಧಾರ ಸಾಧ್ಯ. ಈ ಬಾರಿ ಬಿಎಸ್ಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನನಗೆ ಮತ ನೀಡಿ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು.
ಏನಾಗಿದೆ, ಈ ಒಂದು ಪರಿಸ್ಥಿತಿ ಮುಖಾಂತರ congress ಕೂಡ ಅದೇ ಹೇಳ್ತಾರೆ, ನಾನು ಹೆಲ್ಪ್ ಮಾಡಿದ್ದೀನಿ ಅಂತ, ಸಂವಿಧಾನ ಉಳಿಸ್ತೀನಿ ಅಂತ ಹೇಳ್ತಾರೆ. ನಿಜ ಹೇಳ್ಬೇಕಾದ್ರೆ ಸಂವಿಧಾನನ ಅನೇಕ ಬಾರಿ ತಿದ್ದುಪಡಿ ಮಾಡ್ತದೋ, ಚೇಂಜ್ ಮಾಡಿದಂಥದ್ದು congress ಸರ್ಕಾರ. ಈಗ ಒಂದು ಸಂವಿಧಾನ ಉಳಿಸುವಂತ ಬಹಳ ಪ್ರೀತಿ ಪ್ರೇಮ ಉಕ್ಕಿ ಬರ್ತಾ ಇದೆ ಅವರಿಗೆ. ಅದು ಕೂಡ ಸರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಖಾಸಗೀಕರಣ ತಂದ್ರು, ಪ್ರೈವೇಟೈಸೇಷನ್ ಮಾಡಿ they want to defend Ambedkarism. ಅದಕ್ಕೋಸ್ಕರ ಖಾಸಗೀಕರಣ ತಂದ್ಬಿಟ್ಟು ಗವರ್ಮೆಂಟ್ ಅಲ್ಲಿ ಉದ್ಯೋಗ ಇಲ್ಲ ಹಾಗೆ ಮಾಡಿದ್ದಾರೆ, ಪ್ರೈವೇಟ್ ಅಲ್ಲಿ ಉದ್ಯೋಗ ಇದೆ, ರಿಸರ್ವೇಶನ್ ಇಲ್ಲ, ಆ ತರ ಮಾಡಿ ಅಲ್ಲಿ ಕೂಡ ತೊಂದರೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಎಷ್ಟಿದೆ ತುಂಬುತ್ತೀನಿ ಅಂತ ಇದುವರೆಗೂ ತುಂಬಲೇ ಇಲ್ಲ. ಯಾವುದೇ congress ಸರ್ಕಾರ ಆಗ್ಲಿ bjp ಸರ್ಕಾರ ಆಗ್ಲಿ ತುಂಬದೇನೆ ಎಲ್ಲವೂ ಕೂಡ SC ST OBCಗಳು ರಿಲಿಜಿಯಸ್ ಮೈನಾರಿಟಿಗಳು 85% ಜನ ಕಷ್ಟಪಡ್ತಾ ಇದ್ದಾರೆ ಬಂಧುಗಳೇ. ಆ ದೃಷ್ಟಿಯನ್ನ ಮತ್ತೆ SC ST ಗಳಿಗೆ ದೌರ್ಜನ್ಯ ಜಾಸ್ತಿ ಆಗ್ತಿದೆ, OBCಗಳಿಗೆ ಜಾಸ್ತಿ ಆಗ್ತಿದೆ. ಕಾರಣ ಅಂತಂದ್ರೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಬಂದಿದೆ. ಆ ಒಂದು ಪರಿಸ್ಥಿತಿಗೆ ನಮ್ಮನ್ನ ದೂಡಿದ್ದಾರೆ. ಮತ್ತೆ SC SCPTS ಒಂದು ಪ್ರಕಾರ ಏನಿದೆ ಅದು ಕೇಸಲ್ಲಿ ಸುಮಾರು 39,000 ಕೋಟಿ ಕೋಟಿ ಏನಿದೆ ಅಮೌಂಟ್ ಅನ್ನ SC ST ಗಳಿಗೆ ಮತ್ತೆ SC ST ಅದನ್ನು ಉಪಯೋಗಿಸಬೇಕು ಅಂತಿದೆ. ಅದನ್ನು ಉಪಯೋಗಿಸಲೇ ಅದು 11,000 ಕೋಟಿನ ಇವರು ಗ್ಯಾರಂಟಿಗಳಿಗೆ ಬೇರೆ ಬೇರೆ ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ SC ಅವರು ತಮ್ಮ ಪಾರ್ಟಿ ವರ್ಕ್ಸ್ಗೋಸ್ಕರ ಇದನ್ನು ಉಪಯೋಗಿಸ್ಕೊಂಡು ಇದನ್ನ SC ST OBCಗಳಿಗೆ ಅನ್ಯಾಯ ರೀತಿ ಅದು ನಡೀತಾ ಇದೆ ಬಂಧುಗಳೇ. ಹಾಗಾಗಿ ತಿದ್ದುಪಡಿನ ಮಾಡಲಿಲ್ಲ. ಮತ್ತೆ ಇದ್ರ ಮುಖಾಂತರ ಇದೆ. ಒಂದ್ಸರಿ congress bjp ಸೇರ್ತಾರೆ, ಅಲ್ಲಿ ಅಧಿಕಾರಿ ಅನುಭವಿಸ್ತಾರೆ, ಮತ್ತೆ ಬಿಟ್ಬಿಟ್ಟು ದೂರ್ತಾರೆ. ನೆಕ್ಸ್ಟ್ ಅದಾದ್ಮೇಲೆ congress ಆದ್ಮೇಲೆ bjp ಬರ್ತಾರೆ, ದೂರ್ತಾರೆ. ಈಗ ನೋಡಿ ಲೇಟೆಸ್ಟ್ ಒಂದು ಅಚೀವ್ಮೆಂಟ್ ಅಂದ್ರೆ ಜಾಯಿನ್ ವಿತ್ bjp. Last ನಿನ್ನೆ ಹೇಳ್ತಾ ಇದ್ರೆ ಅದು ಹೋಗಿದೆ, ಇನ್ನು ಬೇಡ ನಮ್ಗೆ ಮಾಡಿದ್ರೆ ಸರಿ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಇಷ್ಟ ಯಾಕೆ ಹೇಳ್ದೆ ಅಂತಂದ್ರೆ, ಈ ರೀತಿ ಬೇರೆ ಬೇರೆ ಪಕ್ಷಗಳ ವಿರುದ್ಧವಾಗಿ, ಅವರ ಏನು ತತ್ವ ಸಿದ್ಧಾಂತ ವಿರುದ್ಧವಾಗಿ ಬಹುಜನ ಸಮಾಜ ಪಾರ್ಟಿ ನಾವು ಕ್ಯಾಂಡಿಡೇಟ್ ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ವಿರುದ್ಧವಾಗಿ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಮಾಡುವಂತ ಇದ್ದರೆ ಅದು BSP ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಜೊತೆಗೆ ಸಂವಿಧಾನದಲ್ಲಿ ನಂಬಿಕೆ ಇರುವಂತ ಎಲ್ಲರೂ ಕೂಡ ಸಂವಿಧಾನ ಸಪೋರ್ಟ್ ಮಾಡಬೇಕು, ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ, ಮತ್ತೆ ತೊಂದರೆ ಕೊಡುವಂತ ವಿಚಾರ ನಡೀತಾ ಅದಾಗಬಾರ್ದು ಅಂತ ಹೇಳಿ ಇದಕ್ಕೆ ನಾವು ಮೈದಾನದಲ್ಲಿ ಇದ್ದೀವಿ. ಅವ್ರ ಪಾರ್ಟಿಯಿಂದ, ಫೀಲ್ಡ್ ಇಂದ, ಕ್ಯಾಂಡಿಡೇಟ್ ಇಂದ BSP will fight to the end. ಇದ್ರ ಮುಖಾಂತರ ಸಂವಿಧಾನ ಉಳಿಸುವ ಕೆಲಸ ಮಾಡ್ತೇವೆ. ಜೊತೆಗೆ ಇಲ್ಲಿರುವಂತ ಕ್ಯಾಂಡಿಡೇಟ್ಗಳು ನಿಮ್ಗೆ ಗೊತ್ತಿದೆ, ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಎಲ್ಲ ಮತದಾರ ಬಂಧುಗಳು BSP ಪಕ್ಷಕ್ಕೆ ಈ ಮತ್ತೊಮ್ಮೆ ಒಂದು ಅವಕಾಶ ಕೊಡೋದ್ರ ಮುಖಾಂತರ ಜಯಶೀಲ ಮಾಡಬೇಕು. ಮಾಡಿದ ಮುಖಾಂತರ ಒಂದು ಜನಸಾಮಾನ್ಯ ಸೇವೆ ಮಾಡ್ಲಿಕ್ಕೆ ನಾವು ಕಟಿಬದ್ಧರಾಗಿರ್ತೇವೆ ವಿಚಾರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.